Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ Karnataka S E T two thousand twenty four paper one ಪ್ರಿಪ್ರೇಷನ್ಗಾಗಿ two thousand twenty one ಒನ್ನಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯ ಮೂವತ್ತೊಂದರಿಂದ ಐವತ್ತು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾವು ಮೊದಲನೇ ಎಲ್ಲ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀವಿ. ಸೊ ಅದೇ ರೀತಿ K SET two thousand twenty four paper one teaching and research aptitude preparation ಸಲುವಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಇದರಲ್ಲಿ ನಿಮಗೆ ಕಂಪ್ಲೀಟ್ ಲೈವ್ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತು ಮಾಡೆಲ್ ಕ್ವಶನ್ ಪೇಪರ್ ಕೂಡ ಲಭ್ಯ ಇವೆ. ಸೊ ಇವಾಗ ಈ ಒಂದು ಕೋರ್ಸನ್ನು ನೀವೇನಾದರೂ ಜಾಯ್ನ್ ಆದರೆ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಇದರಿಂದ ನೀವು ಸರಳವಾಗಿ ಕೆ ಸೆಟನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಇಲ್ಲಿ ಕೋರ್ಸ್ ಫೀಸ್ ಬಂದುಬಿಟ್ಟು ಕೇವಲ ಟೂ ತೌಸಂಡ್ ರುಪೀಸ್ ಇರುತ್ತೆ. ನಿಮ್ಗೆ ಏನೇ ಸಮಸ್ಯೆ ಇದ್ದಲ್ಲಿ ಈ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ನಿಮ್ಮ ಇಮೇಲ್ I D ಮತ್ತು ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ಗ್ಲೋಬಲ್ ಆನ್ಲೈನ್ ಕನ್ನಡ ಯಾವ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯ್ನ್ ಆಗ್ಬೋದು. So question number thirty one, an unsolicited email message sent to many recipients at once. So ಇಲ್ಲಿ ಅಪೇಕ್ಷಿಸದ ಇಮೇಲ್ ಸಂದೇಶವನ್ನು ಒಂದೇ ಬಾರಿಗೆ ಹಲವು ಸ್ವೀಕೃತಿದಾರರಿಗೆ ಕಳುಹಿಸಿದರೆ ಅದಕ್ಕೆ ನಾವು ಏನಂತ ಕರಿತೀವಿ? Option A worm, option B virus, option C threat, option D spam. So ಇಲ್ಲಿ ನಾವು ಹಲವಾರು ಬಾರಿ ನಾವು ಕೂಡ ಹಲವಾರು ಬಾರಿ ನಮ್ಮ ಜಿಮೇಲ್ನಲ್ಲಿ ಸ್ಪ್ಯಾಮ್ ಫೋಲ್ಡರ್ ಅಂತ ಇರುತ್ತೆ, ಇದರಲ್ಲಿ ಹಲವು ಮೆಸೇಜ್ಗಳನ್ನ ರಿಸೀವ್ ಮಾಡ್ತಾ ಇದ್ದೀವಿ. ಸೊ ಇವೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಮೆಸೇಜ್ ಆಗಿರುತ್ತೆ, ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆದರೂ ಕೂಡ ಬಂದಿರುತ್ತೆ. ಸೊ ಇವು ಹಲವಾರು ಬಾರಿ ಇಂಥ ಮೆಸೇಜ್ಗಳು ನಮಗೆ ಇರಿಟೇಟ್ ಕೂಡ ಮಾಡ್ತವೆ. ಸೊ ಇವುಗಳಿಗೆ ನಾವು ಏನಂತ ಕರಿತೀವಿ? ಸ್ಪ್ಯಾಮ್ ಅಂತ ಕರಿತೀವಿ. Option D is the right answer. So these messages are also known as the spam or junk mail. Essen- it is essentially an electronic mail that you receive without requesting. So ಇಂಥ ಮೆಸೇಜ್ಗಳಿಗೆ ನಾವು ಯಾವಾಗಲೂ ರಿಕ್ವೆಸ್ಟ್ ಮಾಡಿರಲ್ಲ, ಇವುಗಳನ್ನ ಒಂದೇ ಬಾರಿ ಹಲವಾರು ಜನರ ಇಮೇಲ್ಗಳಿಗೆ ಕಳಿಸಲಾಗುತ್ತೆ. ಸೊ ಇವು ಇರಿಟೇಟಿಂಗ್ ಕೂಡ ಆಗಿರ್ತವೆ, ಹಲವಾರು ಬಾರಿ ಇಂಥ ಮೆಸೇಜ್ಗಳು ಹಾರ್ಮ್ಫುಲ್ ಕೂಡ ಆಗಿರುತ್ತವೆ. Question number thirty two, what is the difference between Signal and Telegram? So ಇಲ್ಲಿ ಸಿಗ್ನಲ್ ಮತ್ತು ಟೆಲಿಗ್ರಾಮ್ ಎರಡು ಕೂಡ ಚಾಟಿಂಗ್ ಆ್ಯಪ್ಗಳಾಗಿವೆ, ಇವುಗಳ ನಡುವೆ ಏನು ವ್ಯತ್ಯಾಸ? Option A, Signal is fully open source. Option B, Telegram is fully open source. Option C, Signal collects data along with phone number. Option D, Telegram data not linked to phone number. Yes, here the right answer is option A, Signal is fully open source. So ಇಲ್ಲಿ ಸಿಗ್ನಲ್ ಮತ್ತೆ ಈ ಟೆಲಿಗ್ರಾಮ್ ಎರಡು ಚಾಟಿಂಗ್ ಆ್ಯಪ್ಗಳ ನಡುವೆ ಏನು ವ್ಯತ್ಯಾಸ ಇದೆ ಅಂತ ನಾವು ನೋಡ್ಕೊಳ್ಬೇಕಾಗುತ್ತೆ. ಸೊ ಟೆಲಿಗ್ರಾಮ್ ಬಂದ್ಬಿಟ್ಟು ಇದು ಪ್ರಾಫಿಟ್ ಮೋಟಿವ್ ಆಗಿದೆ, ಸಿಗ್ನಲ್ ಇದು ನಾನ್ ಪ್ರಾಫಿಟ್ ಮೋಟಿವ್ ಆಗಿದೆ. ಜೊತೆಗೆ ಈ ಸಿಗ್ನ ಈ ಒಂದು ಟೆಲಿಗ್ರಾಮ್ ಇದು ಪ್ರಾಪ್ರಿಯೇಟರಿ ಸಾಫ್ಟ್ವೇರ್ ಆಗಿದೆ, ಆದರೆ ಇದು ಸಿಗ್ನಲ್ ಫುಲ್ಲಿ ಓಪನ್ ಸೋರ್ಸ್ ಆಗಿದೆ. ಸೊ ಅದೇ ರೀತಿ Telegram screen security is optional, Signals Screen security is enabled. Then ಟೆಲಿಗ್ರಾಮ್ಗೆ ಬಂದಾಗ ಇನ್ಬಿಲ್ಟ್ ಕ್ಲೌಡ್ ಬ್ಯಾಕಪ್ ಇರುತ್ತೆ, ಸಿಗ್ನಲ್ನಲ್ಲಿ ಲೋಕಲ್ ಬ್ಯಾಕಪ್ ಬ್ಯಾಕಪ್ ಇರುತ್ತೆ. ಸೊ ಜೊತೆಗೆ ಸ ಟೆಲಿಗ್ರಾಮ್ನಲ್ಲಿ ಆಟೋಮೆಟಿಕ್ ಸ್ಕ್ರೀನ್ ಲಾಕ್ ಇರುತ್ತೆ, ಸಿಗ್ನಲ್ನಲ್ಲಿ ಆಟೋಮೆಟಿಕ್ ಸ್ಕ್ರೀನ್ ಲಾಕ್ ಇರಲ್ಲ. ಸೊ ಎರಡರಲ್ಲಿನೂ ಕೂಡ ಸಿಮಿಲರ್ ಪಾಯಿಂಟ್ಸ್ ಅಂದರೆ ಎರಡರಲ್ಲಿನೂ ಕೂಡ ಟೂ ಫ್ಯಾಕ್ಟರ್ ಅಥೆಂಟಿಫಿಕೇಶನ್ ಇರುತ್ತೆ. ಸೊ ಜೊತೆಗೆ ಟೆಲಿಗ್ರಾಮ್ನಲ್ಲಿ no group chat security, but ಸಿಗ್ನಲ್ನಲ್ಲಿ group chat security ಇರುತ್ತೆ. ಸೊ ಇವಿಷ್ಟು ಡಿಫ್ರೆನ್ಸನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಈ ವಾಟ್ಸಪ್ ಬಗ್ಗೆನೂ ಸ್ವಲ್ಪ ನಿಮ್ಗೆ ಗೊತ್ತಿರಬೇಕು. ಇದ್ರ ಮುಂದೆ ಇದ್ರ ಮೇಲೂ ಕೂಡ ಪ್ರಶ್ನೆಗಳು ಬರ್ಬೋದು. ಸೊ ವಾಟ್ಸಪ್ ಇದು ಬಂದ್ಬಿಟ್ಟು ಇದೊಂದು ಪ್ರಾಪ್ರೈಟರಿ ಸಾಫ್ಟ್ವೇರ್ ಆಗಿದೆ ಮತ್ತು ಇದು ಪ್ರಾಫಿಟ್ ಮೋಟಿವ್ ಆಗಿದೆ. ಇದು partial end to end encryption, no screen security, third party cloud backup, no self destructing messages, automatic screen lock, two factor authentication, no group chat security. Yes, question number thirty three, which is the largest T V experiment of India? So ಭಾರತದ ಅತಿ ದೊಡ್ಡ ಟಿವಿ ಪ್ರಯೋಗ ಯಾವುದು? Option A Gram SITE, option B Jhabua G D C P, option C Kheda communication project, option D SITE. So ಇದು ಭಾರತದ ಅತ್ಯಂತ ಅತಿ ದೊಡ್ಡ ಟಿವಿ ಪ್ರಯೋಗ, ಟಿವಿ ಎಕ್ಸ್ಪಿರಿಮೆಂಟ್ ಯಾವುದು ಅಂತಂದ್ರೆ SITE. Option D is the right answer. So SITE stands for Satellite Instructional Television Experiment. So it was an experimental satellite. So ಇದು ಇದರ ಈ ಸೈಟ್ ಮೇಲೆ ಹಲವು ಕಳೆದ ಪರೀಕ್ಷೆಗಳಲ್ಲಿ ಇದರ ಒಂದು ಫುಲ್ ಫಾರ್ಮ್ ಮೇಲೇನು ಕೂಡ ಪ್ರಶ್ನೆ ಬಂದಿದೆ. So it is communication project. It is it was launched in nineteen seventy five and it was joined it was designed by NASA and ISRO. ISRO stands for Indian Space Research Organization. Question number thirty-four. The National Informatics Center N I C launched an instant messaging platform on the lines of WhatsApp in February two thousand twenty-one. Identify the app. So ರಾಷ್ಟ್ರೀಯ ಮಾಹಿತಿ ಕೇಂದ್ರ ವಾಟ್ಸಪ್ನ ಮೂಲಕ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಫೆಬ್ರವರಿಯಲ್ಲಿ ತ್ವರಿತ ಹೊಸಗೆಯನ್ನು ಕಳುಹಿಸುವ ವೇದಿಕೆ, ಅಂದರೆ ಈ messaging platform, instant message messaging platform app ಅನ್ನು ಪ್ರಾರಂಭಿಸಿತು. ಆ ಆ್ಯಪ್ನ ಹೆಸರು? Option A Sandesh, option B Varta, option C Sahayog, option D Khabar. Yes, here the correct answer is option A Sandesh is the right answer. So the National Informatics Center has launched an app called Sandesh. This instant messaging platform, it is similar to WhatsApp. ಇದು ಕೂಡ ವಾಟ್ಸಪ್ನ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇತ್ತು. It can be used for any type of communication by anyone. So ಯಾರು ಇದು ಕೂಡ ಯಾರು ಬೇಕಾದರೂ ಈ ಒಂದು ಆ್ಯಪ್ನ, ಚಾಟಿಂಗ್ ಆ್ಯಪ್ನ ಯೂಸ್ ಮಾಡ್ಕೊಳ್ಬಹುದು. It requires a mobile number or an email I D to get registered with the app. So ಇಲ್ಲಿ ಕೂಡ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I ಡಿಯನ್ನು ಬಳಸಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇದು ಕೂಡ ಸೇಮ್ ವಾಟ್ಸಪ್ನಂತೆಯೇ ಕಾರ್ಯ ಮಾಡುತ್ತೆ. Question number thirty five, what is dashboard? Dashboard ಎಂದರೇನು?
Option A, it is a score card. Option B, information management tool. Option C, health information management tool. Option D, cloud storage. So ಇಲ್ಲಿ ಡ್ಯಾಶ್ ಬೋರ್ಡ್ ಅಂದಾಗ it is an information management tool. ಇದು ಒಂದು ಮಾಹಿತಿ ನಿರ್ವಹಣಾ ಸಲಕರಣೆಯಾಗಿದೆ. So dashboard, it is an information management tool that provides a visual representation of real time data that helps business users make smarter data driven decisions. So question number thirty six to forty based on this paragraph. So ನೀವು ಇಲ್ಲಿ ಪ್ಯಾರಾಗ್ರಾಫ್ ಅನ್ನ ವಿಡಿಯೋನ ಪಾಸ್ ಮಾಡಿ ಪ್ಯಾರಾಗ್ರಾಫ್ ಅನ್ನ ಓದ್ಕೊಳ್ಳಿ, ಮತ್ತೆ ನಾನು ನಿಮಗೆ ಕೇವಲ ಉತ್ತರಗಳನ್ನ ನೀಡ್ತಾ ಹೋಗ್ತೀನಿ. ಸೊ ನಾನು ಇಲ್ಲಿ ಪೂರ್ತಿ ಪ್ಯಾರಾಗ್ರಾಫ್ ಅನ್ನ ಓದಲ್ಲ. ಸೊ ಇಂಗ್ಲೀಷ್ನಲ್ಲಿಯೂ ಕೂಡ ಪ್ಯಾರಾಗ್ರಾಫ್ ಅನ್ನ ನೀಡಲಾಗಿದೆ, ಜೊತೆಗೆ ಕನ್ನಡದಲ್ಲಿನೂ ಕೂಡ ಈ ಪ್ಯಾರಾಗ್ರಾಫ್ ಅನ್ನ ಇಲ್ಲಿ ನಿಮಗೆ ನೀಡಲಾಗಿದೆ. ಸೊ ನೀವು ವಿಡಿಯೋನ ಪಾಸ್ ಮಾಡಿ ಗ್ರಾ ಈ ಒಂದು ಪ್ಯಾರಾಗ್ರಾಫ್ ಅನ್ನ ಓದ್ಕೊಳ್ಬಹುದು. So question number thirty six, which is the most appropriate title for the above passage? So ಪೂರ್ತಿ ಪ್ಯಾಸೇಜ್ ಅನ್ನ ಓದಿದಾಗ ನಿಮಗೆ ಇದು ಉತ್ತರಿಸಲು ಬರ್ತಾ ಇದೆ. So the right answer is option D, win for me too. ಮೇಲಿನ ವಾಕ್ಯವೃಂದಕ್ಕೆ ಅತ್ಯಂತ ಸಮರ್ಪಕವಾದ ಶೀರ್ಷಿಕೆ ಯಾವುದು ಅಂದಾಗ ಆಪ್ಷನ್ ಡಿ, ಮೀಟುಗೆ ಗೆಲುವು ಅಂತ. Question number thirty seven, what does the passage say about women's rights to air their grievances? Option B, women can use social media platform. So ಇಲ್ಲಿ ತಮ್ಮ ಅಳಲನ್ನು ಪ್ರಸಾರ ಮಾಡುವ ಮಹಿಳೆಯರ ಹಕ್ಕುಗಳ ಬಗ್ಗೆ ಈ ವಾಕ್ಯವೃಂದ ಏನನ್ನ ಹೇಳ್ತಾ ಇದೆ ಅಂತಂದ್ರೆ ಮಹಿಳೆಯರು ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನ ಬಳಸಿಕೊಳ್ಳಬಹುದು. Question number thirty eight, what did the court say about sexual harassment at workplaces? Prevention, Prohibition and Redressal Act. ಕೆಲಸದ ಸ್ಥಳಗಳಲ್ಲಿನ ಲೈಂಗಿಕ ಕಿರುಕುಳ ಕಾಯ್ದೆಯ ಬಗ್ಗೆ ನ್ಯಾಯಾಲಯ ಏನು ಹೇಳಿದೆ? Option C is the right answer. It has criminalised sexual harassment at workplaces. ಇದು ಕೆಲಸಗಳ ಸ್ಥಳ ಕೆಲಸದ ಸ್ಥಳಗಳಲ್ಲಿ ಲೈಂಗಿಕ ಕಿರುಕುಳವನ್ನು ಅಪರಾಧೀಕರಿಸಿದೆ. Question number thirty nine, what is the essence of judgment? Option A, criminal defamation case doesn't curtail women's right to complaint. Criminal ಮಾನಹಾನಿ ಪ್ರಕರಣವು ದೂರು ನೀಡುವ ಮಹಿಳೆಯರ ಹಕ್ಕನ್ನು ಮೊಟಕುಗೊಳಿಸುವುದಿಲ್ಲ. Question number forty, which of the following did not find any mention in the verdict as per the passage? Option B is the right answer. ವಾಕ್ಯವೃಂದದ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದನ್ನು ತೀರ್ಪಿನಲ್ಲಿ ಉಲ್ಲೇಖಿಸಲಾಗಿಲ್ಲ? ಮಾನಸಿಕ ಆಘಾತಕ್ಕೆ ಬಲಿಯಾಗುವುದು. So question number forty one to forty five based on the data given below. ಇಲ್ಲಿ ನಲವತ್ತೊಂದರಿಂದ ನಲವತ್ತೈದರವರೆಗಿನ ಪ್ರಶ್ನೆಗಳು ಡೇಟಾ ಇಂಟರ್ಪ್ರಿಟೇಷನ್ಗೆ ಸಂಬಂಧಪಟ್ಟಿವೆ. ಸೊ ಇಲ್ಲಿ ಡೇಟಾನ ನೀಡಿದ್ದಾರೆ, ಟೋಟಲ್ ವರ್ಕರ್ಸ್ ಅನ್ನ ಕೊಟ್ಟಿದ್ದಾರೆ, one thousand two hundred, thirty five percent company A, forty percent company B, then twenty five percent company C. So ಅದೇ ರೀತಿ ಕಂಪನಿ ಮತ್ತು ಕಂಪ್ ಒಂದು ಈ ಕಂಪನಿಗಳಲ್ಲಿ ಆಫೀಸರ್ಸ್ ಮತ್ತು ವರ್ಕರ್ಸ್ ರೇಷಿಯೋವನ್ನು ಕೂಡ ನೀಡಿದ್ದಾರೆ. ಕಂಪನಿ ಎನಲ್ಲಿ one is to thirty five, company ಬಿನಲ್ಲಿ one is to twenty, company ಸಿನಲ್ಲಿ one is to fifteen. So ಇದನ್ನು ಬಳಸಿ ಮುಂದೆ ಬರುವ ಐದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. Question number forty one, find the ratio between total number of workers in company A and company B to total number of officers in company A and company B. So ಇಲ್ಲಿ ಏನು ಮಾಡಬೇಕು, ಕಂಪನಿ ಎ ಮತ್ತು ಕಂಪನಿ ಬಿ ಯಲ್ಲಿರುವ ಒಟ್ಟು ಕಾರ್ಮಿಕರು ವರ್ಕರ್ಸ್ ಹಾಗೂ ಕಂಪನಿ ಎ ಮತ್ತು ಕಂಪನಿ ಬಿ ಯಲ್ಲಿರುವ ಒಟ್ಟು ಅಧಿಕಾರಿಗಳ ಸಂಖ್ಯೆ ಆಫೀಸರ್ಸ್ ಇಬ್ಬರ ನಡು ಇಬ್ಬರ ಒಂದು ಅನುಪಾತವನ್ನ ಕಂಡುಹಿಡಿಬೇಕು. ಸೊ ನಾಲ್ಕು ಆಪ್ಷನ್ಸ್ಗಳನ್ನ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಟೋಟಲ್ ವರ್ಕರ್ಸ್ ಎಷ್ಟಿದ್ದಾರೆ ಕಂಪನಿನಲ್ಲಿ? ಎ ನಲ್ಲಿ ಒನ್ ಇಷ್ಟು ತರ್ಟಿ ಫೈವ್ ಇದೆ. ಸೊ ಹೀಗಾಗಿ thirty five divided by hundred multiplied by twelve hundred, ಏಕೆಂದ್ರೆ ಏಕೆಂದ್ರೆ ಒಟ್ಟು ಒಟ್ಟು ಕೆಲಸಗಾರರ ಸಂಖ್ಯೆ ಟ್ವೆಲ್ವ್ ಹಂಡ್ರೆಡ್ ಇದೆ. ಸೊ ಅದೇ ರೀತಿಯಲ್ಲಿ ಕಂಪನಿ ಎನಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದ್ದಾರೆ ವರ್ಕರ್ಸ್. ಸೊ ಹೀಗಾಗಿ thirty five divided by hundred multiplied by twelve hundred, four twenty workers company ಎನಲ್ಲಿದ್ದಾರೆ. So ಅದೇ ರೀತಿ ಕಂಪನಿ ಬಿ ನಲ್ಲಿ ಫೋರ್ಟಿ ಪರ್ಸೆಂಟ್ ಇದ್ದಾರೆ. ಸೊ ಹೀಗಾಗಿ forty divided by hundred, total workers twelve hundred, so multiplied by hundred four eighty ಜನ ಫೋರ್ ಏಯ್ಟಿ ವರ್ಕರ್ಸ್ ಕಂಪನಿ ಎನ್ ಬಿ ನಲ್ಲಿದ್ದಾರೆ. Company C twenty five percent, ಹಾಗಾದರೆ twenty five divided by hundred multiplied by twelve hundred ಮಾಡಿದಾಗ ತ್ರೀ ಹಂಡ್ರೆಡ್ ವರ್ಕರ್ಸ್ ಕಂಪನಿ ಎನಲ್ಲಿದ್ದಾರೆ. ಸೊ ಹೀಗಾಗಿ ಕಂಪನಿ ಎನಲ್ಲಿ ಫೋರ್ ಟ್ವೆಂಟಿ ವರ್ಕರ್ಸ್ ಇದ್ದಾರೆ, ಕಂಪನಿ ಬಿ ನಲ್ಲಿ ಫೋರ್ ಏಯ್ಟಿ ವರ್ಕರ್ಸ್ ಇದ್ದಾರೆ, ಕಂಪನಿ ಸಿ ನಲ್ಲಿ ತ್ರೀ ಹಂಡ್ರೆಡ್ ವರ್ಕರ್ಸ್ ಇದ್ದಾರೆ. ಸೊ ಹಾಗಾದ್ರೆ ಆಫೀಸರ್ಸ್ ಎಷ್ಟಿದ್ದಾರೆ? ಸೊ ಆಫೀಸರ್ಸ್ ಒಂದು ರೇಷಿಯೋನಲ್ಲಿ ಕೊಟ್ಟಿದ್ದಾರೆ ಅವರು. ಕಂಪನಿ ಎ ನಲ್ಲಿ one is to thirty five, company B ನಲ್ಲಿ one is to twenty, company C ನಲ್ಲಿ one is to fifteen. So ಹಾಗಾಗಿ ಈ ಒಂದು ಕಂಪನಿ ಎ ನಲ್ಲಿ officers ratio one is to thirty five. So ಹೀಗಾಗಿ ಇಲ್ಲಿ ಒಟ್ಟು ಫೋರ್ ಟ್ವೆಂಟಿ ಕೆಲಸಗಾರರಿದ್ದಾರೆ. ಹಾಗಾದ್ರೆ ಇವರು ratio one is to thirty five ಆದರೆ ಸೊ ಇಲ್ಲಿ ಫೋರ್ ಟ್ವೆಂಟಿ ಮಲ್ ಒಟ್ಟು ವರ್ಕರ್ಸ್ ಫೋರ್ ಟ್ವೆಂಟಿ ಇದ್ದಾರೆ. ಹಾಗಾಗಿ four twenty multiplied by one divide by thirty five, so twelve ಜನ ಆಫೀಸರ್ಸ್ ಕಂಪನಿ ಎ ನಲ್ಲಿದ್ದಾರೆ. So company B one is to twenty ratio ಇದೆ. ಸೊ ಹೀಗಾಗಿ ಒಟ್ಟು ವರ್ಕರ್ಸ್ ಫೋರ್ ಫೋರ್ ಏಯ್ಟಿ ಇದ್ದಾರೆ. So four eighty multiplied by one upon twenty, twenty four officers company B ನಲ್ಲಿದ್ದಾರೆ. Company C ratio ಬಂದ್ಬಿಟ್ಟು one is to fifteen, three hundred workers company C ನಲ್ಲಿದ್ದಾರೆ. So ಹೀಗಾಗಿ three hundred multiplied by one divided by fifteen into one divided by fifteen is equal to twenty officers company C ನಲ್ಲಿದ್ದಾರೆ. So ಹೀಗಾಗಿ ಇಲ್ಲಿ ರೇಷಿಯೋ ಏನು ಬೇಕಾಗಿದೆ ನಮಗೆ? Workers in company A and B, officers in company A and B. So workers company ಎನಲ್ಲಿ four twenty plus four eighty nine hundred ಆಗುತ್ತೆ. ಸೊ ಅದೇ ರೀತಿ officers in company A and B twelve plus twenty four thirty six ಆಗುತ್ತೆ. ಸೊ ಇದನ್ನು ನಾವು ಡಿವೈಡ್ ಮಾಡ್ತಾ ಹೋದಾಗ ಟ್ವೆಂಟಿ ಫೈವ್ is to one ಬರ್ತಾ ಇದೆ. So the right answer is option A, twenty five is to one is the right answer. So question number forty two, total number of employees in company B exceeds the total number of employees in company C by. Company B ಯಲ್ಲಿರುವ ಒಟ್ಟು ಉದ್ಯೋಗಿಗಳ ಸಂಖ್ಯೆ ಕಂಪನಿ ಸಿ ಯಲ್ಲಿನ ಒಟ್ಟು ಉದ್ಯೋಗಿಗಳ ಸಂಖ್ಯೆಗಿಂತ ಡ್ಯಾಶ್ ಹೆಚ್ಚಿದೆ. ಸೊ ಇವಾಗಲೇ ನಾವು ಫೈಂಡ್ ಔಟ್ ಮಾಡಿದ್ದೀವಿ ಮೊದಲನೇ ಪ್ರಶ್ನೆಯಲ್ಲಿ. ಕಂಪನಿ ಎ ನಲ್ಲಿ ಸಾರಿ ಕಂಪನಿ ಬಿ ನಲ್ಲಿ ಎಷ್ಟು ಜನ ವರ್ಕರ್ಸ್ ಇದ್ದಾರೆ? ಫೋರ್ ಏಯ್ಟಿ ಜನ ವರ್ಕರ್ಸ್ ಇದ್ದಾರೆ. ಮತ್ತೆ ಎಂ ಆಫೀಸರ್ಸ್ ಎಷ್ಟಿದ್ದಾರೆ? ಟ್ವೆಂಟಿ ಫೋರ್ ಇದ್ದಾರೆ. ಸೊ ಒಟ್ಟು ಕಂಪನಿ ಬಿ ನಲ್ಲಿ ಒಟ್ಟು ಕೆಲಸ ಎಂಪ್ಲಾಯೀಸ್ ಫೈವ್ ಜೀರೋ ಫೋರ್. ಅದೇ ರೀತಿ ಕಂಪನಿ ಸಿ ನಲ್ಲಿ ಮುನ್ನೂರು ಜನ ವರ್ಕರ್ಸ್ ಇದ್ದಾರೆ, ಇಪ್ಪತ್ತು ಜನ ಆಫೀಸರ್ಸ್ ಇದ್ದಾರೆ. Total officers three twenty, total employees in company C three twenty. So five zero four minus three twenty ಮಾಡಿದಾಗ ಒನ್ ಏಯ್ಟಿ ಫೋರ್ ಬರ್ತಾ ಇದೆ. So the right answer is option C, one eighty four. Question number forty three, what is the total number of officers in three companies? ತುಂಬಾ ಸರಳವಾದ ಪ್ರಶ್ನೆ. ಮೂರು ಕಂಪನಿಗಳಲ್ಲಿರುವ ಅಧಿಕಾರಿಗಳ ಸಂಖ್ಯೆ ಎಷ್ಟು? ಸೊ ಇವಾಗ ಆಗಲೇ ಕ್ಯಾಲ್ಕುಲೇಟ್ ಮಾಡಿದ್ದೀವಿ. Total officers in company A twelve, in company B twenty four, in company C twenty. So the right answer is fifty six. Option A is the correct answer. Question number forty four, the difference between the total number of employees in company A and company C is. Company A ಮತ್ತೆ ಸಿ ಯಲ್ಲಿನ ಉದ್ಯೋಗಿಗಳ ಸಂಖ್ಯೆಯಲ್ಲಿನ ವ್ಯತ್ಯಾಸ. ಮತ್ತೆ ಇವಾಗಲೇ ಕ್ಯಾಲ್ಕುಲೇಟ್ ಮಾಡಿದ್ದೀವಿ. So company employees in company A, company A ನಲ್ಲಿ ಫೋರ್ ಟ್ವೆಂಟಿ ವರ್ಕರ್ಸ್ ಇದ್ದಾರೆ, ಟ್ವೆಲ್ವ್ ಜನ ಆಫೀಸರ್ಸ್ ಇದ್ದಾರೆ, ಒಟ್ಟು ಫೋರ್ ತರ್ಟಿ ಟೂ. ಸೊ ಅದೇ ರೀತಿ ಕಂಪನಿ ಸಿ ನಲ್ಲಿ ತ್ರೀ ಹಂಡ್ರೆಡ್ ವರ್ಕರ್ಸ್ ಇದ್ದಾರೆ ಮತ್ತೆ ಟ್ವೆಂಟಿ ಆಫೀಸರ್ಸ್ ಇದ್ದಾರೆ, ಒಟ್ಟು three twenty. So total four thirty minus four sorry four thirty two minus three twenty. So ಇಲ್ಲಿ ತ್ರೀ ಆಗಿ ಬರೋದಿಲ್ಲ, four thirty two minus three twenty hundred and twelve. So option B is the right answer. Question number forty five, the difference in the number of officers in company B and company C. Company B ಮತ್ತೆ ಕಂಪನಿ ಸಿ ಅಲ್ಲಿನ ಅಧಿಕಾರಿಗಳ ಸಂಖ್ಯೆಯಲ್ಲಿನ ವ್ಯತ್ಯಾಸ. ಕೇವಲ ಅಧಿಕಾರಿಗಳನ್ನ ಮಾತ್ರ ತಗೊಳ್ಬೇಕು ಇಲ್ಲಿ. ಕಂಪನಿ ಬಿ ನಲ್ಲಿ ಒಟ್ಟು ಇಪ್ಪತ್ನಾಲ್ಕು ಅಧಿಕಾರಿಗಳಿದ್ದಾರೆ, ಕಂಪನಿ ಸಿ ನಲ್ಲಿ ಒಟ್ಟು ಇಪ್ಪತ್ತು ಅಧಿಕಾರಿಗಳಿದ್ದಾರೆ. So difference four. So option A is the right answer. So question number forty six, Assertion and reason reason question. Assertion ಏನಿದೆ? Formal communication tends to be fast and flexible. ಇಲ್ಲಿ ಪ್ರತಿಪಾದನೆ ಔಪಚಾರಿಕ ಸಂವಹನ ತ್ವರಿತ ಹಾಗೂ ಹೊಂದಿಕೊಳ್ಳುವಂಥದ್ದು. ಸೊ ಇದು ತಪ್ಪಾಗಿದೆ, ಏಕೆಂದರೆ ಫಾರ್ಮಲ್ ಕಮ್ಯುನಿಕೇಶನ್ ಅಂದಾಗ ಇದು ಒಂದು ಆರ್ಗನೈಸೇಷನ್ ನಡೀತಾ ಇದೆ, ಇದಕ್ಕೆ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಇದಕ್ಕೆ ಸ್ಟೆಪ್ಸ್ಗಳಿರುತ್ತೆ, ಇದು ಫಾಸ್ಟ್ ಆಗಿರಲ್ಲ ಮತ್ತು ಇದು ಫ್ಲೆಕ್ಸಿಬಲ್ ಆಗಿ ಕೂಡ ಇರಲ್ಲ. ಸೊ ಹೀಗಾಗಿ ಪ್ರತಿಪಾದನೆ ತಪ್ಪಾಗಿದೆ. Assertion is wrong here. So reason, formal communication is a systematic and orderly flow of information. This is correct. So ಯಾವಾಗಲೂ ಕೂಡ ಈ ಒಂದು ಔಪಚಾರಿಕ ಸಂವಹನ ವ್ಯವಸ್ಥಿತವಾಗಿ ಮತ್ತು ಕ್ರಮಬದ್ಧವಾಗಿ ಇರ್ತದೆ. ಸೊ ಆ ಕಾರಣ ಇಲ್ಲಿ ಸರಿಯಾಗಿದೆ. ಹೀಗಾಗಿ ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. Option D is the right answer. Assertion is false but reason is true. Assertion ಸರಿ, ಅಸರ್ಷನ್ ಇಲ್ಲಿ ಸುಳ್ಳಾಗಿದೆ, ರೀಸನ್ ಸರಿಯಾಗಿದೆ. So formal communication, it is an exchange of official information. So it occurs within the same organization. It follows predefined channels and standards, processes and regulations. Examples: memos, reports, letters, presentations. It may be written, documented or recorded. Question number forty-seven. The mode of communication that involves a single source transmitting information to a large, diversified, heterogeneous and dispersed audience simultaneously is called. So ಏಕಕಾಲದಲ್ಲಿ ಬೃಹತ್ತಾದ, ವೈವಿಧ್ಯಮಯವಾದ, ವಿವಿಧ ಸ್ವರೂಪದ ಮತ್ತು ಚದುರಿ ಹೋಗಿರುವ ಪ್ರೇಕ್ಷಕರಿಗೆ ಏಕೈಕ ಮೂಲದಲ್ಲಿ ಮಾಹಿತಿಯನ್ನು ರವಾನಿಸುವ ಸಂವಹನದ ವಿಧಾನವನ್ನ ಹೀಗೆಂದು ಕರೆಯುತ್ತಾರೆ. Option A group communication, option B mass communication, option C intrapersonal communication, option D public communication. So this is known as the mass communication. ಇದಕ್ಕೆ ಸಮೂಹ ಸಂವಹನ ಅಂತ ಕರಿತೀವಿ. ಸೊ ಒಂದೇ ಸಮಯದಲ್ಲಿ ವೈವಿಧ್ಯಮಯವಾದ, ಬೇರೆ ಬೇರೆ ಕಡೆ ಚದುರಿ ಹೋಗಿರುವ, ಸೊ ಎಲ್ಲಾ ಜನರಿಗೂ ಕೂಡ ಒಂದೇ ಚಾನೆಲ್ನ ಮೂಲಕ ಮಾಹಿತಿಯನ್ನ ನೀಡ್ತಾ ಇದೀವಿ. ಇದಕ್ಕೆ ಸಮೂಹ ಸಂವಹನ, ಮಾಸ್ ಕಮ್ಯುನಿಕೇಶನ್ ಅಂತ ಕರಿತೀವಿ. So mass communication, it is the process of imparting and exchanging information through mass media to large population. ಒಂದೇ ಸಮಯದಲ್ಲಿ ಹೆಚ್ಚಿನ ಜನಸಂಖ್ಯೆಗೆ ಈ ಮಾಸ್ ಮೀಡಿಯಾ ಮೂಲಕ ನಾವು ಮಾಹಿತಿಯನ್ನ ನೀಡ್ತಾ ಇದೀವಿ. ಇಲ್ಲಿ ಟೆಕ್ನಾಲಜಿಯನ್ನ ಬಳಸಿ ಮಾಹಿತಿಯನ್ನ ನೀಡ್ತೀವಿ. ಉದಾಹರಣೆಗೆ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಜರ್ನಲಿಸಮ್ ಆಗಿರ್ಬೋದು. Question number forty eight, encoding or scrambling data for transmission across a network is known as. ಒಂದು ನೆಟ್ವರ್ಕ್ನೊಳಗೆ ಪ್ರಸಾರಕ್ಕಾಗಿ ದತ್ತಾಂಶವನ್ನ ಸಂಕೇತೀಕರಣ ಮತ್ತು ಅಸ್ತವ್ಯಸ್ತಗೊಳಿಸುವುದನ್ನ ಹೀಗೆನ್ನುತ್ತೇವೆ. Protection, decryption, encryption, decoding. The right answer is option C, encryption. En, uh, encoding or scrambling data for transmission ac- across network is known as the encryption. So it is used to convert the message into another form. It is used to increase the security of the messages. It requires a key to decrypt the key.
Question number forty-nine. Ideological codes shape our collective perception, consumptions, creations, productions. The right answer is option A, perceptions. ಸೈದ್ಧಾಂತಿಕ ಸಂಕೇತಗಳು ನಮ್ಮ ಸಾಮೂಹಿಕ ಗ್ರಹಿಕೆಯನ್ನು ರೂಪಿಸುತ್ತವೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. Question number fifty, what is Twitter handle? Twitter handle ಎಂದರೇನು? Option A tweet, option B Twitter U R L, option C hashtag, option D user name. The right answer is option D user name. Twitter handle is user handle username. So option uh, a Twitter handle, it is the username that appears at the end of your unique Twitter U R L. So Twitter handles must contain fewer than fifteen characters. So ಇದನ್ನ ನೆನಪಿಡಬೇಕು. Twitter handle ಯಾವಾಗಲೂ ಹದಿನೈದಕ್ಕಿಂತ ಕಡಿಮೆ ಸಂಕ ಅಲ್ಫಾಬೆಟ್ಸ್ಗಳನ್ನ ಹೊಂದಿರುತ್ತೆ. So Twitter handle is not the same as Twitter name. Twitter handle ಮತ್ತೆ Twitter name ಎರಡು ಕೂಡ ಸೇಮ್ ಇರಲ್ಲ. ಸೊ ಇದನ್ನ ನೆನಪು ಮಾಡಿರ್ಬೇಕು. Okay friends, this is about our today's session. If you are preparing for Karnataka S E T twenty twenty-four, you can download Global Online app from the Play Store and join our crash course. Here you will get live classes, theory lectures, mock tests, P Y Qs and also model question papers in the same platform. So you can download Global Online app. Uh, you click on the store button. Then you, uh, you can type Karnataka S E T paper one, you'll get the entire course details here. You can also join our Global Online Kannada Telegram group for more details. Yes, I wish all the best to all. Thank you.